ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ನವರಾತ್ರಿ ಹಬ್ಬದ ನವಮಿ ದಿನ ರಬಕವಿ ಶ್ರೀ ಬನಶಂಕರಿ ದೇವಿ ವಿಶೇಷ ಅಲಂಕಾರಿಕ ಪೂಜೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಟ್ಟಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವಿ ಶ್ರೀ ಬನಶಂಕರಿ ದೇವಿಗೆ ನವಮಿ ದಿನದಂದು ಸಾಯಂಕಾಲ ದೇವಿಗೆ ಮೂರ್ತಿಗೆ ವಿಶೇಷ ಅಲಂಕಾರದ ಪೂಜೆ, ಉಡಿ ತುಂಬಿ ಬಂದ ಮುತ್ತೈದೆಯರಿಗೆ ಉಡಿ ತುಂಬಿ ನಂತರ ಮಹಿಳೆಯರಿಂದ ವಿಶೇಷ ನೃತ್ಯ, ತದನಂತರ ಪಲ್ಲಕ್ಕಿ ಸೇವಾ, ಭಕ್ತರು ದೇವಿಯ ಸ್ಮರಣೆ ಮಾಡುತ್ತಾ ದೇವಸ್ಥಾನದ ಗುಡಿ ಸುತ್ತಾಕಿ ಆಮೇಲೆ ಮಹಾಮಂಗಳಾರತಿ ಹಾಗೂ ದಂಡಕ ಹೇಳಿ ಬಂದ ಭಕ್ತರು ದೇವಿಯ ಆಶೀರ್ವಾದ ಪಡೆದು ಮಹಾಪ್ರಸಾದ ಸ್ವೀಕರಿಸಿದ ನಂತರ ಇವತ್ತಿನ ಸಹಾಯ ಸಹಕಾರ ತನುಮನದಿಂದ ಪ್ರಸಾದ ಸೇವೆ ಮಾಡಿದಂಥ ದಾನಿಗಳು ಶ್ರೀ ಶ್ರೀಪಾದ್ ಬಾಗಲಕೋಟ್ ದಂಪತಿಗಳಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು ಮತ್ತು ರಬಕವಿ ಶ್ರೀ ಬನಶಂಕರಿ ದೇವಸ್ಥಾನಕ್ಕೆ ಆಗಮಿಸಿದ ನಿವೃತ್ತ ಜಡ್ಜ್ ಶ್ರೀ KS Bilgi ಅವರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ದೇವಿಯ ದರ್ಶನ ಪಡೆದುಕೊಳ್ಳಬೇಕೆಂದು ಹೇಳಿದರು. ರಬಕವಿ ಶ್ರೀ ಬನಶಂಕರಿ ದೈವ ಮಂಡಳಿ ಸದಸ್ಯರು, ಹಿರಿಯರು, ಯುವಕರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಶಂಕರಿಯು ಬೆವತಾಳೆ, ತಾಯಿ ಬನಶಂಕರಿಯು ಬೆವತಾಳೆ ಪೂಜಾರಿ, ಮುತ್ತಿನ ಚವರಿಯ ನೀ ಬೀಸು, ಮುತ್ತಿನ ಚವರಿಯ ನೀ ಬೀಸು. ತಾಯಿ ಬನಶಂಕರಿಯು ರಥದಾಗ ಬರುವಾಗ ಸುತ್ತಲ ನೀರ ಜನರು ಬಿಟ್ಟಾರ ನಡು ನೀರ. ತಾಯವ್ವ ನೀ ಎನ್ನ ಕೈಯ ಬಿಡಬ್ಯಾಡ, ನೀ ಎನ್ನ ಕೈಯ ಬಿಡಬ್ಯಾಡ. ತಾಯಿ ಬನಶಂಕರಿಯು ರಥದಾಗ ಬರುವಾಗ ಸುತ್ತಲ ಕೇರಿಯ ನಾರಿಯರು, ಸುತ್ತಲ ಕೇರಿಯ
ಗಿಡ ಸತ್ಯವಾ ನಿನ್ನ ಪಾದಕ, ಈಸಲ ಮರದ ಆಚಾರ್ಯ ನಿನ್ನ ಪಾದಕ, ಎಣ್ಣೆ ಕೊಂಡ ಕಣ್ಣಿ ನಿನ್ನ ಪಾದಕ, ನಿಂಬೆ ಗಿಡದ ರಂಬೆವಾ ನಿನ್ನ ಪಾದಕ, ಬಾಳೆ ಗಿಡದ ಬಣದವ ನಿನ್ನ ಪಾದಕ, ತೆಂಗಿನ ಗಿಡದ ತಂಗಿ ನಿನ್ನ ಪಾದಕ, ಸರಸ್ವತಿ ಹಳದ ಕೊಳವ ನಿನ್ನ ಪಾದಕ, ಮಹಿಷಾಸುರ ಮರ್ದಿನಿ ನಿನ್ನ ಪಾದಕ.
ಇಲ್ಲೊಮ್ಮೆ ಇಲ್ಲೊಮ್ಮೆ ಇಲ್ಲೊಮ್ಮೆ.